Guys, welcome back to the video. ಇವತ್ತು ಮಹಾಲಯ ಅಮಾವಾಸ್ಯೆ ಇದೆ, ಹೋಗ್ತಾ ಇದ್ದೀರಿ ತರಕಾರಿ ಮತ್ತು ಹೂವು ತರಕ್ಕೆ.
ಗಾಯ್ಸ್,
ಹೂವಿನ ಹಾರ.
ಐದು ದಿನದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಜ್ವರ.
ಜ್ವರ ಜ್ವರ ಪಾಪ ಗೈಸ್. ಫೋನ್ ಅವ್ರದ್ದೇನ ನೋಡಿ ಗೈಸ್, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ
Bus guys, private bus book ಮಾಡಿದ್ದೀರಿ.
ಅಂತ ಹೇಳೋಕ್ಕಾಗಲ್ಲ, ಗೊತ್ತಿರೋರು ಕರ್ಕೊಂಡು ಹೋಗ್ತವ್ರೆ.
ಅಣ್ಣ ಗೊತ್ತಿರೋ
ನೋಡ್ರಿ ಗೈಸ್,
ಇವಾಗ ಹೋಗ್ಬಿಟ್ಟು ಹೂವು ಪೂವ ಎಲ್ಲ ತರಬೇಕು ಗಾಯ್ಸ್.
ನೋಡಿ ಸೈಕಲ್ ಇಸ್ಕೊಂಡ್ ಬರ್ಬೇಕು ಗೈಸ್. ಸರಿ ಗೈಸ್, ಇನ್ನೇನು ಸಮಯ ಎಲ್ಲ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅನ್ಕೊಂಡಿದ್ದೀರಿ.
ನಾವು ಮಾತ್ರ ಚೆನ್ನಾಗಿರ್ಲಿಲ್ಲ, ಇವಾಗ ಚೆನ್ನಾಗಿದ್ದೀರಿ. ಸ್ವಲ್ಪ ದಿನದಲ್ಲೆಲ್ಲ ಸಿಗುತ್ತೆ ಗಾಯ್ಸ್. ಇವಾಗ ಬಂದಾಯ್ತು, ಅಣ್ಣ ನಮ್ಮ ಟೋಪ್ ಚೇಂಜ್ ಮಾಡ್ತಾ ಇದ್ದಾರೆ.
ಹೊಸದು ಒರಿಜಿನಲ್ ಟ್ಯೂಬ್ ಹಾಕೊಂಡ್ಬಿಡ್ತಾನೆ. ಹೊಸದು ಒರಿಜಿನಲ್ ಟ್ಯೂಬ್ ಹಾಕೊಂಡ್ಬಿಡ್ತಾನೆ. ಇನ್ನೂರೈವತ್ತು ಆಗೋದು, ಚೆನ್ನಾಗಿರೋದು, ಗ್ಯಾರಂಟಿ ಇರುತ್ತಾನೆ.
ಇದೇ ನಮ್ಮ ಸೈಕಲ್
ಯಾವ ಬ್ರ್ಯಾಂಡು ಇಲ್ಲ, ಅದು ಯಾವುದೂ ಇಲ್ಲ. ಇದು ಅಂತ ಟ್ಯೂಬ್ ಹಾಕೊಂಡಲ್ಲ, ಮೊನ್ನೆ ನೋಡ್ದಲ್ಲ ಅದು.
ಯಾರು ಹಾಂ
ಈ ಥರ ಕಂಪ್ನಿದು ಇರ್ಬೇಕಲ್ಲ.
ಯಾವ ಥರ ಈ ಥರ
ಗಾಯ್ಸ್. ಇವಾಗ ಹೋಯ್ತಾ ಇದೀರಿ ನೋಡಿ, ಎಲ್ಲ ತಗೊಂಡು ಸೈಕಲಲ್ಲಿ ಹೋಯ್ತಾ ಇದೀರಿ. ಅದು ಅವ್ನು ಓಡಿಸ್ತಾ ಬಿದ್ದವನೆ.
ಗಾಯ್ ತುಳಿತಿದ್ದೀನಿ ತುಳಿತಿದ್ದೀನಿ ಹೋಗ್ತಾ ಇದ್ದೀನಿ.
ಹೋಗ್ತಾ ಇದೀರಿ ಗಾಯ್ಸ್,
ಸಮುದ್ರ ಅಡ್ಡ ಅಡ್ಡ ಬಂದ್ರು ದಾಟ್ಕೊಂಡು ಹೋಯ್ತೀನಿ ಸೈಕಲಲ್ಲಿ.
ಮಸ್ತಾಗಿ ಹೋಯ್ತಾ ಇದೀರಿ ಗಾಯ್ಸ್. ಅದ್ರಲ್ಲೂ ಇಷ್ಟೆಲ್ಲ ಹಿಡ್ಕೊಂಡು ಇದು ನೋಡಿ, ಒಂದ್ ನಿಮಿಷ ನೋಡಿ, ನುಗ್ಗೆಕಾಯಿ ಜೋಬ್ಗೆ ಹಾಕೊಂಡು ಹೋಯ್ತಾ ಇದೀನಿ. ಸೊ ಹೋಯ್ತಾ ಇದೀರಿ. To let board one B H K guys. ನಮ್ಮೂರು ನೋಡಕ್ಕೆ ಒಂಥರ ಚಂದ ಚಂದ ಅಂದ್ರೆ ಅಂದ. ಏನಂತೀರಾ? ಏನಂತೀಯ?
ಹ್ಞೂ ಸರಿ ಸರಿ,
ಸರಿ ಸರಿ ಅಂತ ಮಣಿ, ನಾನು ಓಡಿಸ್ತೀನೋ?
ಅಲ್ಲಿ ಕೊಡ್ತೀನಿ ಬಾ.
ಅಲ್ಲಿ ಕೊಡೋದಲ್ಲ ಅಲ್ಲ, ನನ್ಗೆ ಇಲ್ಲಿ ನಿಂತ್ಕೊಳಕಾಯ್ತಲ್ಲ. ಲವ್
ಇನ್ನೇನು ಬಂದೇ ಬಿಟ್ರಿ ತಾನೇ.
ಏನ್ ಬಂದ್ಬಿಟ್ರಿ, ಒಂಚೂರ ಚುಚ್ತು ಅನ್ಕೋ ಎಗ್ರ್ತೀನಿ ಸೈಕಲಿಂದ. ಗಾಯ್ಸ್, ಹೋಗ ಬರೋರೆಲ್ಲ ಇವ್ರೇನ್ ಮಾಡ್ತವ್ರೆ ಅಂತ ನೋಡ್ತವ್ರೆ ನೋಡಿ.
ಸೈಕಲಲ್ಲಿ ಹೋಗ್ತಾ ಇದ್ದೀರಿ
ನಮ್ ಪಾಡು ನಮ್ಗೆ, ಅವ್ರಿಗೇನು, ನಮ್ ಪಾಡು ನಮ್ಗೆ ಗಾಯ್ಸ್. ಏನ್ ಮಾಡ್ತೀರಾ?
ನೋಡ್ರಿ ಗಾಯ್ಸ್, ಎಲ್ಲೆಲ್ಲಿ ನುಗ್ಸ್ತಾ ಇದ್ದೀನಿ
ತುಲ ತುಲ ಇದ್ರೆ ನೋಡ್ರಿ ಎಲ್ಲಿ ನುಗ್ತಾನೆ ಅವನು. ಗಾಡಿ ಬರ್ತೈತ್ಲೇ. ಅಮ್ಮ ಅಮ್ಮ ನಡಿಯೋ ಸುಮ್ನೆ ಲೋ, ನಾನಿಲ್ಲಿ ಎಲ್ಲಿ ಬೀಳ್ತೀನೋ ಅಂತ ನನ್ಗೆ. ಗಾಯ್ಸ್ ಮನೆ ಹತ್ರ ಬಂದ್ಬಿಡ್ರಿ, ನಡಿ ಮನೆ ತೋರಿಸ್ಬಿಡ್ತೀನಿ ನಂಗೆ ಒಂದ್ಸತಿ. ಹಿ ಹಿ ಏಯ್ ಏನಾ ಗೈಸ್, ಎಲ್ಲಾರ ಆಶೀರ್ವಾದ ತಗೊಳ್ಳಿ. ಇವಾಗ ಮನೆ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ ಗೈಸ್. ಎಲ್ಲ ಆಯ್ತು, ಕೆಳಗ್ ಬಂದು ನೋಡ್ತೀನಿ. ಯಾಕಾಯ್ತಲ್ಲ ಅದು ಆಗ್ತಲ್ಲ ಅಕ್ಕ?
ಗೊತ್ತಿಲ್ಲ. ಅದು ಗಾಡಿ ಎಲ್ಲ ಗಾಡಿ ಗಾಡಿಗೆ ನೋಡಿ ಇಂಥದಕ್ಕೆ ಹಾಕೋದು.
ಥೂ, ಹೆಂಗುರು ಕ್ಯಾಮ್ರಾ ಹಿಡ್ಕೊಳ್ಳೋ.
ನಮ್ಮ ಅಪ್ಪ ಫೋನಲ್ಲಿ ಮಾ ನಮ್ಮ ಅಪ್ಪ ಗಾಡಿಗೆ ಮಾಡ್ಕೊಂತ.
ಒಂದು ನಿಮಿಷ. ಹಾಂ, ಇವಾಗ ಪರ್ಫೆಕ್ಟ್ ಆಗೈತೆ ಗಾಯ್ಸ್. ಎಲ್ಲಿಗೆ ಇವಾಗ? ಏಯ್ ಎದ್ದಿ ಕಾಲೇ, ಇಷ್ಟೊಂದು ಹೋಗಿ ಬಂದ್ಬಿಟ್ಟು ಸುಸ್ತಾಗಿಲ್ಲ ನನ್ಗ ಗಾಯ್ಸ್. ನನ್ನ ಕಣ್ಣು ನೋಡಿ ಗಾಯ್ಸ್, ಹೆಂಗಾಗ್ಬಿಟ್ಟಿದೆ. ಒಂದ್ಸತಿ ನನ್ನನ್ನು ನೋಡ್ಕೊಬಿಡ್ತೀನಿ, ಉರಿಯುತ್ತೆ ಗಾಯ್ಸ್. ನೋಡಿ ಹೆಂಗಿದ್ದೀನಿ. ಈ ನನಗೆ ಮಾಡೋ ಕೆಲ್ಸಗಳು ಇಲ್ಲ ಗಾಯ್ಸ್. ಒಂದ್ಸತಿ ಕರೆಕ್ಟಾಗಿ ನಮ್ಮ ಸೈಕಲನ್ನು ನೋಡ್ಬಿಡ್ರಿ,
ಫೋಟೋ ಹಾಕ್ತೀರಿ ನೋಡ್ಕೊಳ್ಳಿ.
ಫೋಟೋ ಹಾಕ್ತೀರಿ ನೋಡ್ರಿ. ನೋಡಿದ್ರಲ್ವಾ ಏನು ಚೆನ್ನಾಗಿದೆ
ಆನೆ
ನಮ್ಮ ಸೈಕಲ್. ನಮ್ಮ ಅಂಬಾರಿ ಗಾಯ್ಸ್, ಅಂಬಾರಿ. ಇವನು ಒಬ್ಬ ತಿಕ್ಲ ಫ್ರೆಂಡ್, ಯಾಕಂದ್ರೆ ಇವನು ತಿಕ್ಲ ಫ್ರೆಂಡ್
ಆನೆ ಬಂತೊಂದಾನೆ.
ಗಾಯ್ಸ್. ನಿಮ್ಮ ಮನ್ಸಲ್ಲಿ ಸೇರಿಸ್ಬೇಕಿನ್ನ ಹಂಗೆ ಟುಸ್ ಟುಸ್ ಅಂದ್ರೆ ನಾನೇನು ಅನ್ಕೊಂಡೆ ಗೊತ್ತಾ, ಏರೋ ಇದೆ ಅನ್ಕೊಂಬಿಟ್ಟಿದ್ದೆ ಗಾಯ್ಸ್. ಇವಾಗ ಏನು ಮಾಡೋದು ನೋಡ್ರಿ ನೀವು, ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ನನ್ಗ ತಾನೇಲ. ಓಯ್, ಈ ಜನ್ಮದಲ್ಲಿ ಬುದ್ಧಿ ಬರ್ತದ ನಿಂಗ? ಹ್ಞೂ, ಏನು ತನ್ನಂತ ದೊಡ್ಡ ವೀಲರ್ ಅನ್ಕೊಬಿಟ್ಟವನೆ ಗಾಯ್ಸ್. ಇವಾಗ ಗಾಡಿ ಕಲಿಯಕ್ಕೆ ಬಂದಿದ್ದೀರಿ ನಾವೆಲ್ಲ. ಮನೆಗೆ ಗಾಡಿ ಓಡಿಸ್ತೀವಿ.
ವಿಡಿಯೋ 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 ಮಾಡ್ರ
நான் இப்படியும் திருப்புவேன்.
சரி பின்னாடி போ, அப்படியே உக்காந்து.
நான்லாம் வந்துட்டு போனேன், என் கால் சரியில்லை, நான் வந்துட்டு கரெக்டாக ஓட்டுருவேன். நீலாம் என்ன என் காலை ஓடிச்சு கொடுத்தா நீ அம்மா வச்சு
நீ இப்படி பிடிச்சிக்கோ கொஞ்சம் கொஞ்சமா அப்படியே. சரி விடு, அது வா வா, வீட்டுக்கு போகலாம்.
நீ ஏன் கற்றுங்க?
வேணாம்ப்பா.
நான் உங்கள்கிட்ட கொடுக்குறேன். நான் என்ன விஷயத்தை கொடுக்குறேன்ல உங்களுக்கு,
ಓ ಗೈಸ್, ಬರೀ ನಾವೇ ಓಡಿಸ್ಬೇಕಂತೆ
நான் வண்டியே கொடுக்குறேன், நீங்களே கற்றுக்குங்க.
பின்னாடி ஒரு டைம் உக்காந்து சொல்லி கொடுக்கணும் தான்ப்பா.
சொல்லி எப்படி ஒன்று சொல்லி கொடுத்தா கற்றுக்க மாட்டியா?
ಅಕ್ಕ.
இவன் உட்காரான் பாரு, உட்காரான்.
ஆ போய் ஆயிஞ்சிட்டு வா.
ಬೀಳ್ತೀನಿ ನೋಡ್ ತಗೋಬಾ.
ஏய் பில்கியா ஏன்னு
ಓ ಓ ಬೀಜ ಬೀಜ ಬೀಜ. ಆ
ಒಂದೇ ಗೇರಲ್ಲಿ ಐತಾ, ನ್ಯೂಟ್ರಲ್ ಐತಾ?
ಕೆಳಗ
ಕೆಳಗಡೆ ಹಾಕು.
கால் ಸ್ವಲ್ಪ சைடಲ್ಲಿ ಇಲ್ಲ ಕಣ, ಇಲ್ಲೇ ಇಟ್ಕೊಂಡು ಚಪ್ಪಲಿ ಬಿಡು, ಚಪ್ಪಲಿ ಬಿಡು ಹೇಳ್ತೀನಿ. ನಾನು ಬಿಟ್ಬಿಡ್ತೀನಿ, ಬಿಡು ಬಿಡು. ಏನೋ ನಾನು ನೋಡು, ಇದು ಫಸ್ಟು, ಇದು ನೋಟ್ರು. ಹಿಂಗೆ ಎಲ್ಲಿ ಒಲೆ ಒಳಗಡೆ ಹಾಕು. ಹಾಂ, ಅದು
ಗಾಯ್ಸ್ ಗಾಡಿ ಕಲಿತಾರ ನೋಡಿ ಗಾಯ್ಸ್.
ಭಯ ಬೀಳ್ಬಾರ್ದು, ಅರ್ಥ ಆಯ್ತಾ? ಇರು, ಹಾಂ ಅಷ್ಟೇ, ಇನ್ನೇನು ಮಾಡಬೇಡ. ಇದು ಕೈ ಹಿಂಗೆ ಬಿಡು, ಜೋರಾಗಿ ಬಿಡು. ಬ್ರೇಕಲ್ಲಿ ಕಾಲಿದೆಯಾ?
ಹಾ ಆಯ್ತು ಆಯ್ತು.
ಹಾಂ, ನನಗೆ ಕೊಟ್ಟಿಲ್ಲ ಕಣವ ನೀನು.
ಸಾಕಾ?
ಆ ಚಪ್ಪಲಿ ಬಿಟ್ಟಿಲ್ವಾ? ಅದನ್ನು ಬಿಟ್ಬಿಡು. ನನಗೆ ಸ್ವಲ್ಪ ಸೈಡ್ ಕೊಡು. ಇಲ್ಲಿ ನೋಡು, ಕೈ ನೋಡು, ಅವನು ಹೆಂಗೆ ಹಿಡಿತಾನಂತ ನೋಡ್ಬೇಕು. ಬೇಡ, ಜೋರಾಗಿ. ಏ ಸೂರ್ಯ, ತಲೆಯಲ್ಲಿ போட்டு நச்சுங்கடா. லைட்டாಗಿ ಕಾಲು ಎತ್ತು, ಮೇಲೆ ಎತ್ತು.
ಇಳೆ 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 ಇಳೆ.
ಗಾಯ್ಸ್
ಹೊಟ್ಟೆ ಗಿಟ್ಟ ನಸಿಸ್ತಾರೆ அப்புறம்.
நான் ஓட்ட போனால் பூரா நட்டு கவர்மெண்ட்டே பத்திரமா பார்த்துக்கு.
ನಮ್ಮ ಹುಡುಗ ಹೊಡೆದ ಗಾಡಿನ. ಹಾ, ನಿಮ್ ಪರ್ರ ಅಂದ ಅಲ್ಲಿ ಇದು ಕಿಕ್ ಹೊಡಿಬೇಕು.
செருப்பே கட்டி கிடச்சிட்டேன் உங்களுக்கோசரம். ஆ பவரு வெறுங்காலில் எங்கள் அப்பா அடிக்கிறான்.
ಫಸ್ಟ್ ಗೇರ್ ಹಾಕೋ.
கீரல்லே இதே ஏதோ
ಹಾ
கீழ
காலங்கால போட்டுன்னு
கால் நான் எங்க வச்சுக்கிறத?
கம்முன்னு கம்முன்னு கீர் கீர் போடு.
நியூட்ரல் இருக்குது.
ம், எப்படி கிளச்சு விடுவ?
ஸ்லோவா இங்க இங்க வச்சுக்கணும்.
காலை தூக்கி எங்கே விடுவ? எந்த காலை? ரெண்டு கால் தூக்கியா? மேலே வச்சு இங்கே ஓட்டுவியா?
ஆ நீ பிடிச்சுக்கணும், நீ பிடிச்சுக்கோ.
ஆ, உனக்கு சப்போர்ட் ஒரு காலில் தான், எதனா ஒரு காலில். உனக்கு எந்த கால் வச்சு
ಗಾಯ್ಸ್ ಏನ್ ಓಡಿಸ್ತಾನೋ ಗೊತ್ತಿಲ್ಲ, ಅವ್ರಪ್ಪ ಹೇಳ್ತಾವ್ರೆ, ಅವ್ನು ಕೇಳ್ತಾನೆ. ನೋಡ್ರಿ ಹೆಂಗ್ ಆಡ್ತಾನ. ಅಷ್ಟು ದೂರ ಅವನೇ. ಗಾಯ್ಸ್ ಕೊನೆಗೆ ಓಡಿಸ್ತವನೆ. ಇವತ್ತೇನ್ ಮಾಡ್ತಾರೋ ನಮ್ಮಿಬ್ರನ್ನ.
ನೋಡ್ರಿ ಹೋಯ್ತಾವ್ರೆ
ஆ ஓட்டு, நீ ஓட்டு.
ಗಾಯ್ಸ್. ಇವಾಗ ಅವನೇ ಓಡಿಸ್ತಾನೆ.
ಕೊಟ್ಟು ಮ್ಯಾಲ್ ತಗೋ.
ஆ போ போ, அவள் அவள் தான்.
ಹೋಗ್ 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 ಎದ್ರು ಬೇಡ.
ಓಡ್ದ ಕಲ್ತೆ
ಏ ಶಬಾಷ್ ಬೇಬ್. ಅಮ್ಮ
ಸೀನಪ್ಪ ಇಲ್ಲಿ
ಗಾಯ್ಸ್, ನಮ್ಮ ಹುಡುಗ ಕಲ್ತ್ಬಿಟ್ಟು ಕೊನೆಗೂ.
ಇಲ್ಲಿ ಏನು ಆಗ್ತೈತೋ.
ಏ ನೀನ್ ಓಡ್ಸಲೇ. ಗಾಯ್ಸ್ ನೋಡಿ,
ಬಾ ಓಡ್ಸ್ ಬಾ, ಇರು ನೂಟ್ಲ ಹಾಕ್ತೀನಿ,
கற்றுக்கிட்டு அவ்வளோதான். பயம் இருக்கக்கூடாது.
ನೋಟಲ್ಲ ಬಾ ಹಿಡ್ಕೊ.
பயம்தான் ஒன்றுமே பண்ண முடியாது.
ಇಳ್ಕೊಂತೀನಪ್ಪ. ನೀನು ಫಸ್ಟು ಕುತ್ಕೊ ಅಲ್ಲಿ.
வண்டி ஓட்டுறது கற்று கொடுத்துட்டல, அவ்வளோதான்.
ಹ್ಞೂ ಹಾಂ, ರೋಡ್ல எப்படி ஓட்டு? கொஞ்சம் கொஞ்சமாக தான் கற்றுக்கணும். டெய்லியும் கூட்டு வா, டெய்லியும் கூட்டு வரணும்.
நீங்கள் கற்றுக்கிட்டு தான் ஓட்ட முடியும். டெய்லியும் எங்களால் கூப்பிட்டு வர முடியாது ராஜா. இன்னைக்கு ஏதோ உங்களுக்கு வாய்ப்பு இருக்குது, நான் கூப்பிட்டு வந்திருக்கேன்.
ಕೆಳಗ್ ತಾನೆ,
ಹಾಂ
ಸೇಮ್ ಅಷ್ಟೇ.
ಕೆಳಗೆ.
ಫಸ್ಟು ಮುಂದೆ ಮುಂದೆ ಹಾಕ್ಬೇಕು ಗೇರು.
ಹಾಂ, ಕೆಳಗೆ ತಳ್ಳು. ಅದು ಸಟ್ ಅಂತ ಬಿಟ್ಕಿಟ್ಬಿಟ್ಯಾ?
ಹಾಂ
ಬಿಟ್ಬಿಟ್ರೆ ಅಷ್ಟೇ, ಹಂಗೆ ಇದ್ಬಿಡುತ್ತೆ ಗಾಡಿ ಮುಂದೆ.
ಹಾಂ, ಒಂದೇ ಗೇರ್ ಆಯಿತು. ಅದನ್ನ ಸ್ವಲ್ಪ ಬಿಡು, ಸ್ವಲ್ಪ ಬಿಡು.
ಹ್ಞೂ
ರೈಸ್ ಕೊಡು ಹಂಗೆ, ಒಂದು ಸ್ವಲ್ಪ ರೈಸ್ ಕೊಡು.
ಕಣ್ಣು ಬುಳುಕ್ ಬುಳುಕ್ ಅಂತ ಹೊಡಿತಾ.
ಫುಲ್ಲು ರೈಸ್ ಕೊಡಬೇಡ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ ಅಷ್ಟು ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ.
ಇರ ಇರ, ನಿನಗೆ ಹೇಳಿಂತಾನೆ ಅವನಿಗೆ ಹೇಳ್ಬೇಕು.
ಹಾಂ, ಸೊಲ್ಲು ಸೊಲ್ಲು.
ಏ ಮಗ, ನೀನು ಮಗನೇ ಅಷ್ಟೇ ಹೋಗ ಬಿಡು, ನಿಧಾನಕ್ಕೆ ಬಿಡು.
ಹೋಗಪ್ಪ ಸ್ವಾಮಿ. ಓಯ್, ಅಷ್ಟೇ ಎಷ್ಟು ಲೀಟ್ರ್ ಕೊಡ್ಬೇಡ.
ಯಾರ ಬಗ್ಗೆ ತಲೆಗೆಡ್ಸ್ಕೊಂಬೇಡ. ನಿನ್ನ ನಿನ್ನ ಮೇಲೆ ನಿನ್ನ ನಂಬಿಕೆ ಐತೆ ತಾನೆ?
ಹಾಂ, ಹೋಗು ಹೋಗು ಹೋಗು. ಅಯ್ಯ,
ಅಯ್ಯೋ
ಯಾರ ಮೇಲೆ ತಲೆಗೆ ಇಟ್ಕೊಂಬಾರ್ದು, ನಿನ್ನ ಮೇಲೆ ನಂಬಿಕೆ ಐತೆ ತಾನೆ?
ಮೇಲೆ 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 ಮೇಲೆ
ಇರು ಇರು, ನ್ಯೂಟ್ರಲ್ ಮಾಡ. ಹಾಂ, ನ್ಯೂಟ್ರಲ್ ಮಾಡಿಬಿಟ್ಟು ಅವನು
ಹೋಗೋಣ ಸ್ವಾಮಿ, ಪ್ಲೀಸ್. ಏಕ್ ಬಾರ್ ತುಂಬಿ. ಜಾಸ್ತಿ ಬೇಡ, ಜಾಸ್ತಿ ಬೇಡ,
ಅಲ್ಲಿ ಬಿಡು, ಅದು ಬಿಡ್ಬೇಕು ತಾನೆ ನೀನು. ಇರ ಇರ,
ಬಿಟ್ಟಿದ್ದೀನಿ.
ಗಟ್ಟಿ ಹಿಡ್ಕೊಂಬೇಡ.
ನೋಡು, ಇದು ಬಿಟ್ಟಾಕೋ, ಬ್ರೇಕ್ ಮೇಲೆ ಕಾಲು ಇಟ್ಕೋ, ಈ ಸೈಡಲ್ಲಿ ಹಿಂಗೆ ಇಟ್ಕೋಬೇಕು ಅಷ್ಟೇ, ಅರ್ಥ ಆಯ್ತಾ?
ಹ್ಞೂ
ಇದನ್ನು ಇಟ್ಕೊಳ್ಳೋಣ ನೋಡು,
ಹ್ಞೂ
ಅರ್ಥ ಆಯ್ತಾ? ಅಷ್ಟೇ.
ಪ್ರಯಾಣ ಸ್ಟಾರ್ಟ್ ಕರ್. ಹಾಂ ಓಡ್ಸೆ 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 ಓಡ್ಸೆ. ಸ್ಪೀಡಾಗಿ ಹೋಗ್ಬೇಡ, ಅಷ್ಟೇ ಅಷ್ಟೇ ಓಡ್ಸು, ಅಷ್ಟೇ ಓಡ್ಸು ಓಡ್ಸು. ಹಾಂ ಎಳ್ಳೆ ಗೀರ್ ಮಾಡು, ಮೇಲೆ ಮಾಡು ಗೇರು. ಸ್ಕ್ಲೆಚ್ ಹಿಡ್ದು ಮಾಡ್ಬೇಕು ಗ್ಲೇ ಗೇರು. ಮಾಡ್ದ ಮೇಲ್ಕೆ? ಹಾಂ ಕ್ಲಚ್ ಬಿಡು, ಹಂಗೆ ಸ್ಕೆಚ್ ಬಿಡು ಹಂಗೆ.
ಹ್ಞೂ
ಹಾಂ ಓಡ್ಸು ಓಡ್ಸೆ ಓಡಿಸ್ತೆ ಓಡಿಸ್ತೆ.
ನಿಧಾನ ನಿಧಾನ ಬೇಕು.
ಹ್ಞೂ ಹ್ಞೂ ಹಿಂಗೆ
ಇವಾಗ ಇದೇ ಸಾಕು, ಇದೇ ಸಾಕು.
ಸಾಕಂತೆ. ತಿರುಗ್ಸು ತಿರುಗ್ಸು.
ಗಾಯ್ಸ್, ಇಬ್ರು ಕಲ್ತ್ಬಿಟ್ಟಿದ್ದೀರಿ ಫುಲ್ ಜೋಶು. ಅಯ್ಯೋ, ಇದ್ ಮುಂದೆ ತಲೆನೋವೇ ಇರಲ್ಲ ಗಾಯ್ಸ್. ಎಲ್ಲ ಜನ ಹೋಗ್ಬೇಕಾ, ಆರಾಮಾಗಿ ಗಾಡಿ ಹತ್ಕೊಂಡು ಹೋಗ್ತಾ ಇರ್ಬೋದು. ಹಾಂ ಹೇಳಿ, ವಿಡಿಯೋ ಮಾಡ್ತಾರೆ ಅಂಕಲ್. ಕೊಡು ಎಕ್ಸ್ಲೇಟ್ರು ಗೆ. ಗಾಯ್ಸ್ ಕಲ್ತ್ಬಿಟ್ಟ, ಇನ್ನೇನ್ ಬೇಕು? ಇದು ಬಿಟ್ಬಿಡಿ ಇವಾಗ. ನೋಟ್ಲಲ್ಲ ಐತೆ, ನೋಟ್ಲಲ್ಲ ಐತೆ, ನೋಟ್ಲಲ್ಲ ಐತೆ, ನೋಟ್ಲಲ್ಲ ಐತೆ. ಹಾಕೋಗಿರೋ ಅಷ್ಟೇ. ಎತ್ತು ಮೇಲೆ ಬಿಡು, ಅಷ್ಟೇ. ರೇಸ್ ಕೊಡು, ರೇಸ್ ಕೊಡು, ರೇಸ್ ಕೊಡು, ಕೊಡು. ಹಾಂ,
ನಿಧಾನ ನಿಧಾನ, ಇಲ್ಲಿ ಜಾರಿಡು.
ಕಿಟ್ಟಾಗುತ್ತೆ ಹುಷಾರು, ಇಲ್ಲೇ ಆಗಿದ್ದೀನಿ. ಮಣಿ ಫಸ್ಟ್ ಟೈಮ್ ಗಾಡಿ ಕಲ್ತ್ಬಿಟ್ಟು ಹೆಂಗ್ ಅನ್ಸ್ತಿದೆ?
ಚೆನ್ನಾಗಿ ಅನಿಸ್ತಿದೆ, ಒಳ್ಳೆ ಜೋಶ್ ಆಗೈತೆ.
ಸಾಕು ನಿಲ್ಸು.
ಕುಟ್ಟು ಕುಟ್ಟು ಪೊಡಿಯಾ உக்காரலாம் மாட்டாங்க.
ಇಲ್ಲ ಆಗಲ್ಲ,
ಏ ಬೇಡ ಬೇಡ ಬೇಡ.
நீ என் ஆ பண்ணு, நியூட்ரல் பண்ணு.
ಮುಂದೆ ಹಿಂದೆ ಅಲ್ಲಾಡ್ಸಲ್ಲ ಈ ತಿಕ್ಲಾ.
ಏನು ಅಲ್ಲಾಡ್ಸೋದು ಬೇಕಾಗಿಲ್ಲ, ಹಂಗೆ ಕರೆಕ್ಟಾಗಿ ನ್ಯೂಟ್ರಲ್ ಮಾಡ್ಬೋದು. என்கிட்ட வண்டி கொடுக்குன்னா நீ என்ன பண்ணுவ? கீரில் இருக்கும் திடீர்னு, அப்போ நீ என்ன பண்ணுவ?
ಹಾಂ ಕ್ಲಚ್ பிடிச்சிக்கிட்டே தான் கொடுக்கணும்.
ஆ.
ಅಲ್ಲಿ ಚಾಲೆ ಚಾಲೆ.
ನಾಳೆಗೂ ವಾಯಂಬಾ.
ಹೆಂಗಪ್ಪ?
ಹಿಂಗೆ.
நான் வேலைக்கு போகிறது பணம் எங்கே பணம் வரும்? வேலைக்கு போனால் பணம் வரும்.
வேலைக்கு போய் வேலைக்கு போயிட்டு.
எட்டு மணி நான் வரது எட்டு மணி ஆகும்பா.
சரி, ஞாயிற்றுக்கிழமை ஞாயிற்றுக்கிழமை டேட்.
ಗೈಸ್, ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. Thank you for watching, bye.